ನಮಸ್ಕಾರ ಫ್ರೆಂಡ್ಸ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಕೂಡ ಮಾಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ.
ಇದೇನಿದು, ನಾನ್ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋಣ ಅಂತ ಬಂದ್ರೆ ಇದ್ ಯಾರೋ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಿರೋ ತರ ಸೌಂಡ್ ಕೇಳಿಸ್ತಿದ್ಯಲ್ಲ.
ಪರವಾಗಿಲ್ವೇ, ನಿನ್ಗೂ ಡಾನ್ಸ್ ಮಾಡಕ್ ಬರುತ್ತೆ ಅಶ್ವಿನಿ?
ಎಸ್ ಮೇಡಮ್, ನಾನು ಕಾಲೇಜ್ ಡೇಸ್ ಅಲ್ಲಿ ತುಂಬಾ ಸ್ಟೇಜ್ ಪ್ರೋಗ್ರಾಮ್ಸ್ ಕೊಡ್ತಾ ಇದ್ದೆ. ಇವತ್ ಸಂಜೆ ಅಂಜನಾ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿದ್ಲಲ್ವಾ, ನನಗೂ ಯಾಕೋ ಡ್ಯಾನ್ಸ್ ಮಾಡ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ಪ್ರಾಕ್ಟೀಸ್ ಮಾಡ್ತೀನಿ.
ಓ, ಪ್ರಾಕ್ಟೀಸ್ ಮಾಡಿದ್ಯಾ ಅಂದ್ಮೇಲೆ ಅಂಜು ಜೊತೆ ನೀನು ಪರ್ಫಾರ್ಮ್ ಮಾಡು.
ಮಾಮ್, ನಾನ್ ಡ್ಯಾನ್ಸ್ ಮಾಡ್ತಿರೋದು ಸಂಗೀತ ಅತ್ತೆ ಮತ್ತೆ ರಾಮ್ ಮಾವನ ಇಂಪ್ರೆಸ್ ಮಾಡೋದಕ್ಕೆ, ಅಜಿತ್ ಮನ್ಸ್ನ ಗೆಲ್ಲೋದಕ್ಕೆ.
ನೀನ್ ಡಾನ್ಸ್ ಮಾಡಿ ಅಜಿತ್ ಮನ್ಸ್ನ ಗೆಲ್ತೀನಿ ಅಂತ ಅಂದ್ಕೊಂಡ್ರೆ ಅದು ನಿನ್ ಮೂರ್ಖತನ.
ಮತ್ತೆ ನಿನ್ ಜೊತೆ ನಾನ್ ಡಾನ್ಸ್ ಮಾಡಿದ್ರೆ ಅದ್ರಿಂದ ನಂಗೇನ್ ಮಾಮ್ ಲಾಭ?
ಲಾಭ ಇದೆ. ಅಶ್ವಿನಿ ನಿನ್ ಜೊತೆ ಡಾನ್ಸ್ ಮಾಡಿದ್ರೆ ನೀನೇ ಹೈಲೈಟ್ ಆಗ್ತಿ.
ಅಲ್ಲ, ಇವ್ಳು ನನ್ ಜೊತೆ ಡ್ಯಾನ್ಸ್ ಮಾಡಿದ್ರೆ ನಾನ್ ಹೇಗೆ ಹೈಲೈಟ್ ಆಗಿ ಸ್ಪೆಷಲ್ ಆಗಿ ಕಾಣ್ತೀನಿ?
ಹೇಗೆ ಅಂದ್ರೆ, ಅಶ್ವಿನಿ ನಿನ್ ಜೊತೆ ಡಾನ್ಸ್ ಮಾಡ್ತಾಳೆ, ಬಟ್ ನಿನ್ನಷ್ಟು ಚೆನ್ನಾಗ್ ಮಾಡಲ್ಲ. ಒಂದೆರಡು ಹೆಜ್ಜೆ ಹಾಕಿ ಆಮೇಲೆ ನಿಂತು ಬಿಡ್ತಾಳೆ. ಓಕೆ ಅಶ್ವಿನಿ?
ಅಂಜು ಹೈಲೈಟ್ ಆಗ್ಲಿ ಅಂತ ನಾನ್ ಸೋಲೋದಕ್ಕೆ ಇಷ್ಟಪಡಲ್ಲ ಮೇಡಮ್, ನಾನ್ ಡ್ಯಾನ್ಸೇ ಮಾಡಲ್ಲ ಬಿಡಿ.
ಒಂದ್ ನಿಮಿಷ, ನೀನ್ ನೀನ್ ಡಾನ್ಸ್ ಮಾಡ್ತೀಯ, ಮಾಡ್ಲೇಬೇಕು. ಅಂಜುಗೆ ಪ್ರಾಮಿಸ್ ಮಾಡಿದ್ಯಲ್ಲ ಅಜಿತ್ ನಿನಗ್ ಸಿಗೋ ಹಾಗ್ ಮಾಡ್ತೀನಿ ಅಂತ. ಅಂದ್ಮೇಲೆ ಅಂಜುಗೋಸ್ಕರ ಇಷ್ಟೂ ಮಾಡ್ಲಿಲ್ಲ ಅಂದ್ರೆ ಹೇಗೆ ಅಶ್ವಿನಿ?
ಸರಿ, ಮಾಡ್ತೀನಿ.
Thank you mom, you such a genius. ಈ ಅಶ್ವಿನಿ ನನ್ ಮುಂದೆ ಡಾನ್ಸ್ ಮಾಡಿ ಸೋತ್ರೆ ನಾ ಇನ್ನೂ ಜಾಸ್ತಿ ಹೈಲೈಟ್ ಆಗ್ತೀನಿ. ಅಮ್ಮ, ಇವಾಗ ಮಜಾ ಬಂತು. ಏಯ್ ಡೂಪ್ಲಿಕೇಟ್, ನಾನು ನಿನ್ ಕಡೆ ಒಂದೇ ಒಂದ್ಸಲ ಲುಕ್ ಕೊಡ್ತೀನಿ, ನೀ ಅದನ್ನ ನೋಡಿದ ತಕ್ಷಣ ಹೇಪಾ ನಂಗೆ ಸುಸ್ತಾಗ್ತಿದೆ ಅಂತೆಲ್ಲ ಡಾನ್ಸ್ ಮಾಡಕ್ ನಿಲ್ಸ್ಬಿಡ್ಬೇಕು, ಓಕೆ?
ಅಶ್ವಿನಿ, ನೀನು ಅಂಜು ಮುಂದೆ ಬರೀ ಡಾನ್ಸ್ ಅಲ್ಲಿ ಸೋಲೋದಷ್ಟೇ ಅಲ್ಲ, ಇನ್ನೂ ಒಂದ್ ಕೆಲ್ಸ ಮಾಡ್ಬೇಕು ನೀನು. ಡಾನ್ಸ್ ನಡೆಯುವಾಗ Got it?
ಭೂಮಿ, ನಾಳೆ ಕೃಷ್ಣ ಜನ್ಮಾಷ್ಟಮಿ ಅಲ್ವಾ? ನಮ್ ಮನೆಯವರು ತಲೆಮಾರುಗಳಿಂದ ಪೂಜೆ ಮಾಡ್ಕೊಂಡ್ ಬಂದಿರೋ ಸಂತಾನ ಗೋಪಾಲ ಕೃಷ್ಣ ವಿಗ್ರಹನ ಅಜಿತ್ತು ನೀವಿಬ್ರು ಭಕ್ತಿಯಿಂದ ಪೂಜೆ ಮಾಡ್ಬೇಕು. ಆ ವಿಗ್ರಹನ ನೀವಿಬ್ರು ತೊಟ್ಲಲ್ಲಿಟ್ಟು ತೂಗ್ಬೇಕು. ಆಮೇಲೆ ಅದನ್ನ ನಿನ್ ಮಡ್ಲಲ್ಲಿ ಮಗು ತರ ಮಲಗಿಸ್ಕೊಂಡು ಲಾಲಿ ಹಾಡ್ಬೇಕು. ಆಗ್ ನೋಡು, ಆ ಮುದ್ದಾದ ಕೃಷ್ಣನ್ ತರನೇ ನಿನ್ ಹೊಟ್ಟೆಲೂ ಆದಷ್ಟು ಬೇಗ ಒಂದ್ ಮುದ್ದಾದ ಮಗು ಹುಟ್ಟುತ್ತೆ.
ಅಪ್ಪ ದೇವ್ರೆ, ಎಷ್ಟು ಭಯ ಆಯ್ತು ಗೊತ್ತಾ ನನ್ಗೆ.
ಅದಕ್ಕೆ ನಿನ್ನ ನೀನು ಕನ್ನಡಿಲಿ ನೋಡ್ಕೊಳಕ್ ಹೋಗ್ಬೇಡ ಅನ್ನೋದು. ಇಷ್ಟ ದಿನ ನಾನೇನ್ ಕಷ್ಟ ಅನುಭವಿಸ್ದೆ ಗೊತ್ತಾಯ್ತಾ ನಿಂಗೆ?
ಸಾಹೇಬ್ರೆ.
ಏನು?
ಸಾಹೇಬ್ರೆ, ಅವತ್ತು ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ದಿವ್ಸ ನಾನ್ ಪೂಜೆ ತುಂಬಾ ಚೆನ್ನಾಗ್ ಮಾಡಿದ್ನಲ್ಲ, ಅದಕ್ಕೆ ಅತ್ತೆ ಹೇಳಿದ್ರು ಈ ಪೂಜೆ ಫಲವಾಗಿ ನಿನಗ್ ಬೇಗ ಹ್ಮ್ ಆಗ್ಬಿಟ್ರೆ.
ಹ್ಮ್. ಆ, ನಿಂಗ್ ಮಗು ಅಂದ್ರೆ ಇಷ್ಟನಾ?
ತುಂಬಾ ಇಷ್ಟ.
ಮತ್ತಾಗ್ಲಿ ಬಿಡು, ನಿನಗೆ ಯಾಕ್ ಚಿಂತೆ?
ಹಾ.
I mean, ನಮ್ಮಿಬ್ರು ಕಾಂಟ್ರಾಕ್ಟ್ ಮದ್ವೆ ಮುಗಿದ್ಮೇಲೆ ಆ, ನೀನು ಯಾರನ್ನಾರು ಒಬ್ಬರನ್ನ ನೋಡಿ ಮದ್ವೆ ಆಗ್ತೀಯಲ್ಲ, ಅವ್ರ ಹತ್ರ ನಿಂಗೆ ಎಷ್ಟ್ ಮಗು ಬೇಕು ಅಂತ ಕೇಳಿ ನೀನ್ ಮಗು ಪ್ಲಾನ್ ಮಾಡ್ಕೊಬೋದಲ್ಲ, ಹಾಗೆ ಹೇಳ್ದೆ ಅಷ್ಟೇ.
ನಮ್ಮಿಂದ ದೂರ ಆದ್ಮೇಲೆ ನಾನ್ ಯಾರನ್ನೂ ಮದ್ವೆ ಆಗೋದಿಲ್ಲ ಸಾಹೇಬ್ರೆ. ಮದ್ವೆ ಇರ್ಲಿ, ಕಣ್ಣೆತ್ ಸಹ ನಾನ್ ನೋಡೋದಿಲ್ಲ. ಆ ಸೀತಾಮಾತೆ ಈ ಭೂಮಿಲಿ ಸಿಕ್ಕಿರ್ಬಹುದು, ಆದ್ರೆ ನನ್ನ ಹೆಸರು ಭೂಮಿ. ನೀವೇ ನನ್ ರಾಮ. ಕೊನೆವರೆಗೂ ನಿಮ್ ಸೀತೆಯಾಗಿ ಉಳ್ತೀನಿ.
ಏಯ್, ಏನ್ ಯೋಚನೆ ಮಾಡ್ತಿದ್ಯಾ ನೀನ್? ಏನ್ ಯೋಚನೆ ಮಾಡ್ತಿದ್ಯೋ ಅದನ್ನ ಬುಡೋ ಸಮೇತ ಕಿತ್ತಾಕಿ ಏಳ್ ಸಮುದ್ರದ ಆಚೆಗೆ ಬಿಸಾಕ್ಬಿಟ್ಟು ಬಂದ್ಬಿಡು, ಅರ್ಥ ಆಯ್ತಾ? ನಿನಗೆ ನಿನ್ ಮೇಲೆ ನಂಬಿಕೆ ಇದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ನನಗ್ ಮಾತ್ರ ಈ ವಿಚಾರದ ಸಿಕ್ಕಾಪಟ್ಟೆ ನಂಬಿಕೆ ಇದೆ. ನೀನು ಅನ್ಕೊಳ್ಳೋ ಹಾಗೆ ನನ್ನಿಂದ ಯಾವುದೇ ಕಾರಣಕ್ಕೂ ಯಾವುದೇ ತರ ನಿಂಗೆ ತೊಂದ್ರೆ ಆಗಲ್ಲ. ಆ, ನಮ್ ಕಾಂಟ್ರಾಕ್ಟ್ ಮದ್ವೆ ಮುಗಿಯೋದ್ರಲ್ಲಿ ನಮ್ಮಿಬ್ರು ಡಿವೋರ್ಸ್ ಆಗಿ ನೀನ್ ಬೇರೆ ಹುಡುಗನ ಮದ್ವೆ ಆಗೋವರೆಗೂ ಲೋಟ ನಿಂತ್ಕೋ. ಈಗ ಕರೆಕ್ಟ್ ಆಗಿದೆ, ಆಚೆ ಎಲ್ರು ಕಾಯ್ತಿರ್ತಾರೆ, ಬೇಗ ಬಾ.
ರೀ.
ಸಂಗೀತ ಬಂದ್ಯಾ? ಸರಿ, ಹೋಗೋಣ ದೇವಸ್ಥಾನಕ್ಕೆ.
ಹ್ಮ್ ರೀ, ಆನಿವರ್ಸರಿ ದಿನಾನೇ ಮುಗೀತಾ ಬಂತು ನೋಡ್ರಿ. ಇಷ್ಟೊತ್ತಾದ್ರೂ ನಮ್ ಆನಿವರ್ಸರಿ ಅಂತ ಯಾರಿಗೂ ನೆನ್ಪಾಗಿಲ್ಲ. ಇದುವರೆಗೂ ಯಾರು ವಿಶ್ ಮಾಡಿಲ್ವಲ್ಲ ರೀ?
ಸಂಗೀತ, ಬೆಳಗ್ಗೆಯಿಂದ ಅದನ್ನೇ ಅದನ್ನೇ ಹೇಳಿ ಯಾಕೆ ಬೇಜಾರ್ ಮಾಡ್ಕೋತೀಯ? ಸಾಕ್ ಸುಮ್ನೆ ಇರು, ನೆನಪಂದ್ರೆ ವಿಶ್ ಮಾಡ್ತಾರೆ.
ಆದ್ರೂ ಯಾಕೋ ಇವತ್ತಿನ ದಿನಾನೇ ಚೆನ್ನಾಗಿಲ್ಲ. ಸರಿ ಬನ್ನಿ, ದೇವಸ್ಥಾನಕ್ ಹೋಗೋಣ.
ಏನ್ ಇಷ್ಟೊತ್ತಲ್ಲಿ ದೇವಸ್ಥಾನಕ್ಕೆ ಹೊರಟಿದ್ದೀರಿ? ಏನ್ ವಿಶೇಷ? ಸುಮ್ಮನೆ ಅದಕ್ಕೇನಾಯ್ತು?
ಏನತ್ತೆ ಹೀಗ್ ಕೇಳ್ತಿದ್ರ? ನೀವು ಮರ್ತ್ಬಿಟ್ರಾ? ಸರಿ ಹೋಯ್ತು. ಅತ್ತೆ, ಇವತ್ತು ನಮ್ಗೆ ಸ್ಪೆಷಲ್ ಡೇ, ವೆಡ್ಡಿಂಗ್ ಆನಿವರ್ಸರಿ. ಬೆಳಗ್ಗೆಯಿಂದ ಯಾರು ವಿಶ್ ಮಾಡಿಲ್ಲ ಅಂತ ನಿಮ್ ಮಗಳು ಬೇಜಾರ್ ಮಾಡ್ಕೊಂಡಿದ್ದಾಳೆ. ಅದ್ರಲ್ಲಿ ಇವತ್ ನೀವು ವಿಶೇಷ ಏನು ಅಂತ ಕೇಳ್ತಿದ್ರ, ಇನ್ನು ಅರ್ಧ ಇರ್ತಾಳ.
ಅಯ್ಯೋ ಹೌದಾ, ಸಾರಿ ನಮ್ಮ ವಯಸ್ಸಾಯ್ತು ನೋಡು, ಮರ್ತು ಬಿಟ್ಟೆ. ಇಬ್ರಿಗೂ ಮದ್ವೆ ವಾರ್ಷಿಕೋತ್ಸವದ ಶುಭಾಶಯಗಳು. ಇಬ್ರು ನೂರ್ ವರ್ಷ ಹೀಗೆ ಸಂತೋಷವಾಗಿರಿ.
Thanks ರೀ.
Thank you.
Thanks ಅಮ್.
ಅತ್ತೆ, ಎಲ್ಲಿ ಯಾರು ಕಾಣಿಸ್ತಿಲ್ಲ?
ಅವರು ಕೆಳಗ್ ಪಾರ್ಟಿ ಮಾಡ್ತಾ ಇದ್ದಾರೆ.
ಪಾರ್ಟಿನಾ? ಯಾಕಮ್ಮ?
ನಚಿಕೇತ್ ಬಂದಿರೋ ಖುಷಿಗೆ. ಪಾಪ, ನಿಮ್ಮ ಆನಿವರ್ಸರಿ ಅನ್ನೋದು ಅವ್ರು ಮರ್ತೇ ಬಿಟ್ಟಿದ್ದಾರೆ. ನಾನೇ ಹೋಗಿ ನೆನ್ಸೋಣ ಅಂದ್ರೆ ಅಷ್ಟ್ ಚೆನ್ನಾಗಿರಲ್ವಲ್ಲ.
ಪರವಾಗಿಲ್ಲ ಅಮ್ಮ, ಬೇಡ ಬಿಡು. ನೀನ್ ವಿಶ್ ಮಾಡ್ದಿಯಲ್ಲ ಅಷ್ಟೇ ಸಾಕು. ಮಕ್ಳು ನಮ್ಮ ಆನಿವರ್ಸರಿ ಅಂತ ನೆನ್ಪಿಟ್ಕೊಂಡು ನಮಗ್ ವಿಶ್ ಮಾಡಿ ನಮ್ ಖುಷಿನಲ್ಲಿ ಅವ್ರು ಭಾಗಿಯಾಗಿಲ್ಲ ಅಂದ್ರೆ ಏನಂತೆ? ಮಕ್ಳು ಖುಷಿನಲ್ಲಿ ನಾವೇ ಭಾಗಿಯಾಗೋಣ, ಏನಂತೀರ ರೀ?
ಹ್ಮ್.
ಸರಿ ನಡೀರಿ ಹೋಗೋಣ. ಆ ರೀ, ಆಮೇಲೆ ಇನ್ನೊಂದ್ ವಿಷಯ ರೀ, ನಮ್ಮ ಆನಿವರ್ಸರಿ ಅಂತ ಮಕ್ಳಿಗ್ ಹೇಳೋದಕ್ ಹೋಗ್ಬೇಡಿ. ಆಮೇಲೆ ನಮ್ಮ ಅಪ್ಪ ಅಮ್ಮಂಗೆ ವಿಶ್ ಮಾಡ್ಲಿಲ್ವಲ್ಲ ಅಂತ ಪಾಪ ಮಕ್ಳು ತುಂಬಾ ನೊಂದ್ಕೋತಾರೆ. ಅವ್ರು ಖುಷಿಯಾಗಿರ್ಲಿ, ಸರಿನಾ?
ಏಯ್, ಮೊದ್ಲು ನೀನ್ ನಗ್ನಗ್ತಾ ಇರೋ, ನಡಿ.
ಸರಿ ಬನ್ನಿ ಬಾಮ್ಮ.
ಮಾ, I'm sorry, ನಿಮ್ಗೆ ನಾನು ನೆನ್ನೆನೆ ವಿಶ್ ಮಾಡ್ಬೇಕು ಅಂತ ಇದ್ದೆ. ಆದ್ರೆ ನಚ್ಚಿ ಮತ್ತೆ ಭೂಮಿ ನಿಮ್ಗೆ ಸರ್ಪ್ರೈಸ್ ಕೊಟ್ರೆ ನೀವು ಖುಷಿ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರು ನನ್ಗೆ ವಿಶ್ ಮಾಡೋದಕ್ ಬಿಡ್ಲಿಲ್ಲ. I'm really sorry. ಏಯ್, ಸಾರಿ ಕಣೆ.
ಅತ್ತೆ ಸಾರಿ ಅತ್ತೆ.
Sorry mother India.
ಇದೆಲ್ಲ ನಿಮ್ ಕೆಲ್ಸನಾ? ಕಳ್ರ, ನನ್ನ ಆನಿವರ್ಸರಿ ಅಂತ ಎಲ್ರಿಗೂ ನೆನ್ಪಿದ್ರು ನೆನ್ಪಿಲ್ಲ ಅನ್ನೋ ತರ ಬೆಳಗ್ಗೆಯಿಂದ ನನ್ನ ಗೋಳಾಡಿಸ್ತಿದ್ರ. ಬಾರಿಸ್ಬೇಕ್ ನಾಲ್ಕ್ ನಿಂಗೆ. ಅಮ್ಮ, ಇವ್ರ ಜೊತೆ ನೀನು ಸೇರ್ಕೊಂಡು ನನಗ್ ಸುಳ್ಳು ಹೇಳ್ಬಿಟ್ಟಿಯಲ್ಲಮ್ಮ.
ನನಗ್ ಬಾಯ್ ಬಿಡ್ಬಾರ್ದು ಅಂತ ಆಣೆ ಕೊಟ್ಟಿದ್ರು ಇವ್ರು. ಏನ್ ಮಾಡ್ಲಿ ನಾನು?
ಹೌದಾ? ಇನ್ನೊಂದ್ಸಲ ಮಾಡ್ತೀಯಾ? ಮಾಡ್ತೀಯಾ? ಹೇಳು.
ಓಕೆ ಓಕೆ ಓಕೆ, ಕಿವಿ ಹಿಂಡಿದ್ ಸಾಕು. ಇವಾಗ it's time to celebrate. ಬನ್ನಿ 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 ಬನ್ನಿ.
ಇನ್ ಮುಂದೆ ಎಲ್ರು ಒಬ್ರಿಗೊಬ್ರು ಜೊತೆಯಾಗಿ ಹೀಗೆ ಇರೋಣ, ಎಲ್ರೂ ಖುಷಿಯಾಗಿರೋಣ. ಹ್ಮ್.
ಪಾಪ್ಸಿ, ಈಗ ನೀನು ಮದರ್ ಇಂಡಿಯಾಗೆ ಕ್ಯೂಟ್ ಆಗಿ ರೊಮ್ಯಾಂಟಿಕ್ ಆಗಿ ಪ್ರಪೋಸಲ್ ಮಾಡ್ಬೇಕು.
My dear Sangeetha, ಇನ್ನು ಉಳ್ದಿರೋ ಜೀವನನ ನಿನ್ ಜೊತೆಲಿ ಖುಷಿಯಾಗಿ ಕಳಿಬೇಕಂತ ಆಸೆ. ನಿನಗ್ ಚಳಿ ಆದಾಗ ನಿನಗೆ ಬೆಚ್ಚಗೆ ಕಂಬಳಿ ಆಗಿರ್ಬೇಕನ್ನೋ ಆಸೆ. ಇನ್ ನಿನ್ ವಯಸ್ಸಾದಾಗ ನಿನ್ ಜೊತೆ ನಿನ್ಗೆ ಆಸರೆ ಆಗಿರ್ಬೇಕನ್ನೋ ಆಸೆ. ಇನ್ನು ಇವತ್ತು ನಿನ್ನ ಜೊತೆ ಡುಯೆಟ್ ಹಾಡ್ಬೇಕನ್ನೋ ಆಸೆ. ನಿನ್ಗೊಪ್ಕೆನಾ?
ಆಯ್ತು.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು.
ಇದು ಏಳು ಏಳು ಜನ್ಮ.
ಬಂದ ಸಂಸಾರ.
ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಕೈ ತುತ್ತಿನ.
ಸಂಗೀತ, ನಿಮ್ಮಿಬ್ರಿಗೂ ಸರ್ಪ್ರೈಸ್ ಕೊಡ್ಬೇಕು ಅಂತ ಅಂಜು ಡಾನ್ಸ್ ಪ್ರಾಕ್ಟೀಸ್ ಮಾಡಿದಾಳೆ.
ಹೌದು ಅತ್ತೆ, ನಿಮ್ಮಿಬ್ಬರ ಆನಿವರ್ಸರಿಗೆ ನಾನು ಮತ್ತೆ ಮನಸ್ವಿನಿ ಡಾನ್ಸ್ ಮಾಡ್ತಾ ಇದೀವಿ.
ಹಾಯ್, ಹಲೋ, ನಮಸ್ಕಾರ ಮನೆಯ ಸುಂದರವಾದ ಹೆಣ್ಣು ಮಕ್ಕಳೇ ಮತ್ತು ಚಂದದ ಗಂಡು ಮಕ್ಕಳೇ, ನಾನು ನಿಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ನಚ್ಚಿ. ಈಗ ಸಾಯಂಕಾಲದ ಕಾರ್ಯಕ್ರಮನ ಶುರು ಮಾಡುವ ಸಮಯ ಬಂದಿದೆ. ಹಾಗಾಗಿ ಮೊದಲನೇ ಕಾರ್ಯಕ್ರಮ ಯಾರ್ದು? ಮದರ್ ಇಂಡಿಯಾ ಮತ್ತೆ ಪಾಪ್ಸಿ ಕಡೆಯಿಂದ ಒಂದು ಸಣ್ಣ ಚಿಕ್ಕ ಮನರಂಜಿಸುವ ನೃತ್ಯ. ಅವರನ್ನು ವೇದಿಕೆ ಮೇಲೆ ಆಗಮಿಸೋಣ. ಚಪ್ಪಾಳೆ ಹೊಡಿರಿ.
ಅದೇ ಭೂಮಿ ಅದೇ ಬಾನು ಇನಯನ ನೂತನ, ಅದೇ ದಾರಿ ಅದೇ ತಿರುವು ಈ ಪಯಣ ನೂತನ. ನನ್ನ ಮೋಡ ನನ್ನ ಹಾಡು ನನ್ನ ಕನಸೇ ಒಮ್ಮೆ ನೋಡು ನನ್ನ ಚೆಲುವಿನ ನಂದನ. ಓ ಏನು ಮಧುರ ಈ ಬಂಧನ. ಅದೇ ಭೂಮಿ ಅದೇ ಬಾನು ಇನಯನ ನೂತನ.
ಅಧರಂ ಮಧುರಂ ವದನಂ ಮಧುರಂ ನಯನಂ ಮಧುರಂ ಹಸಿತಂ ಮಧುರಂ ಹೃದಯಂ ಮಧುರಂ ಗಮನಂ ಮಧುರಂ ಮಧುರಾಧಿಪತೇರಖಿಲಂ ಮಧುರಂ.
ಸೊ ಇವಾಗ ಫಸ್ಟ್ ನಚ್ಚಿಯಿಂದ ಶುರು ಮಾಡೋಣ. ನಚ್ಚಿ, ಓಕೆ, ಇದ್ರಲ್ಲಿ ಪಿಕ್ ಮಾಡಿ. ವಾವ್, ನಚ್ಚಿ ಇವಾಗ ಗಿಟಾರ್ ಪ್ಲೇ ಮಾಡ್ತಾನೆ.
ಲಾ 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 ಲಾ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ. ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ವೀರ ಧೀರರಾಡಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ತಲೆ ನಿನ್ನದು, ಸಂಗೀತ ಸಾಹಿತ್ಯ ಸೆಲೆ ನಿನ್ನದು, ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.
ಆ ಚೀಟಿಯಲ್ಲಿ ಭೂಮಿಗೆ ಕ್ಲಾಸಿಕಲ್ ಡಾನ್ಸ್ ಮಾಡ್ಲಿ ಅಂತ ಬರ್ಸದ್ಯಲ್ಲ, ಆ ಟೀ ಅಂಗಡಿಗೆ ಕ್ಲಾಸಿಕಲ್ ಡಾನ್ಸ್ ಮಾಡೋದಕ್ಕೆ ಬರಲ್ಲ. ಅದು ಏನ್ ನಿನ್ ಪ್ಲಾನು?
ಇವತ್ತು ಆ ಭೂಮಿ ನಮ್ಮ ಅಜಿತ್ ಲೈಫ್ ಇಂದ ದೂರ ಆಗ್ಬೇಕು ಅಂದ್ರೆ ನಮ್ಮ.